ಪ್ರೇರಣಾದಾಯಕ ಕಥೆ. ಒಂದು ಸಣ್ಣ ಊರಿನಲ್ಲಿ ರಾಹುಲ್ ಎಂಬ ವಿದ್ಯಾರ್ಥಿ ಇದ್ದ. ಅವನು ದೊಡ್ಡ ಕನಸುಗಳನ್ನು ಹೊಂದಿದ್ದವನಾಗಿದ್ದ. ಒಳ್ಳೆಯ ಶಿಕ್ಷಣ ಪಡೆಯಬೇಕು, ತನ್ನ ಕುಟುಂಬದ ಜೀವನವನ್ನು ಉತ್ತಮಗೊಳಿಸಬೇಕು ಮತ್ತು NEET ಅಥವಾ KCET, JEE ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕ್ಲಿಯರ್ ಮಾಡಿ ಜೀವನದಲ್ಲಿ ಒಳ್ಳೆಯ ಸ್ಥಾನವನ್ನು ತಲುಪಬೇಕು ಎಂಬ ಆಸೆ ಅವನಲ್ಲಿತ್ತು. ಆದರೆ ಅವನ ಮನಸ್ಸಿನಲ್ಲಿ ಒಂದು ದೊಡ್ಡ ಗೊಂದಲ ಇತ್ತು. ನಾನು ಎಲ್ಲವನ್ನೂ ಒಟ್ಟಿಗೆ ಮಾಡಲಾಗುತ್ತಿಲ್ಲ. ಓದು, ಗುರಿ, ಭವಿಷ್ಯ ಎಲ್ಲವೂ ತುಂಬಾ ದೊಡ್ಡದಾಗಿ ಕಾಣುತ್ತಿದೆ ಎಂದು ಅವನು ದಿನವೂ ತನ್ನೊಳಗೆ ಆಲೋಚಿಸುತ್ತಿದ್ದ. ಅವನು ಕನಸುಗಳನ್ನು ನೋಡುತ್ತಿದ್ದ, ಆದರೆ ಅವು ಅವನಿಗೆ ಪ್ರೇರಣೆ ಕೊಡದೆ ಭಯ ಹುಟ್ಟಿಸುತ್ತಿದ್ದವು. ಒಂದು ದಿನ ರಾಹುಲ್ ತನ್ನ ಶಿಕ್ಷಕರನ್ನು ಭೇಟಿ ಮಾಡಿದ. ತನ್ನ ಗೊಂದಲ, ಭಯ ಮತ್ತು ಕನಸುಗಳ ಬಗ್ಗೆ ಎಲ್ಲವನ್ನೂ ಹೇಳಿದ. ಶಿಕ್ಷಕರು ಶಾಂತವಾಗಿ ಅವನ ಮಾತು ಕೇಳಿ ನಂತರ ಹೇಳಿದರು, ನೀನು ಪರ್ವತ ಹತ್ತಬೇಕೆಂದರೆ ಮೊದಲು ಪರ್ವತವನ್ನಲ್ಲ, ಮೊದಲ ಹೆಜ್ಜೆಯನ್ನು ಯೋಚಿಸು. ಆ ಮಾತು ರಾಹುಲ್ನ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿತು. ಆ ದಿನ ರಾಹುಲ್ ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಲಿಲ್ಲ. ಅವನು ಕೇವಲ ಒಂದು ಸಣ್ಣ ಆದರೆ ಸ್ಪಷ್ಟ ನಿರ್ಧಾರ ತೆಗೆದುಕೊಂಡ. ಪ್ರತಿದಿನ 30 ನಿಮಿಷ ಶಾಂತವಾಗಿ ಓದಬೇಕು, ಮೂಲಭೂತಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು. ಮೊದಲ ವಾರದಲ್ಲಿ ಯಾವುದೇ ಅದ್ಭುತ ಬದಲಾವಣೆ ಕಾಣಿಸಲಿಲ್ಲ. ಎರಡನೇ ವಾರದಲ್ಲಿ ಸ್ವಲ್ಪ ವಿಶ್ವಾಸ ಬಂದಿತು. ಒಂದು ತಿಂಗಳಾದಾಗ ಅವನೊಳಗಿನ ಭಯ ನಿಧಾನವಾಗಿ ಕಡಿಮೆಯಾಯಿತು. 6 ತಿಂಗಳಾದಾಗ ಅವನು ತಾನೇ ತನ್ನ ಮೇಲೆ ನಂಬಿಕೆ ಇಡಲಾರಂಭಿಸಿದ. ಅವನು ಎಲ್ಲವನ್ನೂ ಒಂದೇ ದಿನ ಗೆದ್ದವನಾಗಲಿಲ್ಲ. ಅವನು ಟಾಪರ್ ಆಗಲಿಲ್ಲ. ಆದರೆ ಅವನು ಪ್ರತಿದಿನ ತನ್ನನ್ನು ಸ್ವಲ್ಪ ಸ್ವಲ್ಪವಾಗಿ ಕಟ್ಟುಕೊಳ್ಳುತ್ತಿದ್ದ. ಅವನು ಅರಿತುಕೊಂಡದ್ದು ಒಂದೇ: ಬದಲಾವಣೆ ಒಂದು ದಿನದಲ್ಲಾಗುವುದಿಲ್ಲ, ಆದರೆ ಪ್ರತಿದಿನದ ಒಂದು ಹೆಜ್ಜೆಯಿಂದಲೇ ಸಾಧ್ಯ. ಅವನ ಕನಸುಗಳು ಇನ್ನೂ ದೊಡ್ಡವೇ, ಆದರೆ ಈಗ ಅವು ಅವನಿಗೆ ಭಯ ಕೊಡುತ್ತಿಲ್ಲ, ಅವು ಅವನಿಗೆ ದಾರಿ ತೋರಿಸುತ್ತಿವೆ. ನೀತಿ: ಪ್ರತಿದಿನವೂ ನಿಮ್ಮ ಜೀವನವನ್ನು ಬದಲಾಯಿಸಲು ಒಂದು ಹೊಸ ಅವಕಾಶವನ್ನು ಕೊಡುತ್ತದೆ. ಒಂದೇ ಸಮಯದಲ್ಲಿ ಎಲ್ಲವನ್ನೂ ಮಾಡಬೇಕೆಂದು ಅನಿವಾರ್ಯವಿಲ್ಲ. ಸಣ್ಣದಾಗಿ ಆರಂಭಿಸಿದರೂ ಸಾಕು. ಒಂದು ಸ್ಪಷ್ಟ ಗುರಿಯನ್ನು ನಿಗದಿಪಡಿಸಿ, ಅದತ್ತ ಒಂದು ಹೆಜ್ಜೆ ಇಡಿ. ಅತಿದೊಡ್ಡ ಪಯಣವೂ ಕೂಡ ಒಂದು ಸಣ್ಣ ಹೆಜ್ಜೆಯಿಂದಲೇ ಆರಂಭವಾಗುತ್ತದೆ. ಅತಿ ಮುಖ್ಯವಾದದ್ದು ನಿರಂತರವಾಗಿರುವುದು ಮತ್ತು ಕಷ್ಟವಾಗಿದ್ದರೂ ಕೂಡ ಬೆಳೆಯುವುದನ್ನು ಆಯ್ಕೆ ಮಾಡಿಕೊಳ್ಳುವುದು. ಹಂತ ಹಂತವಾಗಿ ನೀವು ಬಯಸುವ ಜೀವನ ರೂಪುಗೊಳ್ಳತೊಡಗುತ್ತದೆ. ಇಂದು ಆರಂಭಿಸಲು ಅತ್ಯುತ್ತಮ ದಿನ. ನೀವು ಕೂಡ ರಾಹುಲ್ನಂತೆಯೇ ದೊಡ್ಡ ಕನಸುಗಳನ್ನು ಹೊಂದಿದ್ದರೆ, ಆದರೆ ಎಲ್ಲಿಂದ ಆರಂಭಿಸಬೇಕು ಎಂಬ ಗೊಂದಲದಲ್ಲಿದ್ದರೆ, ನೀವೊಬ್ಬರಲ್ಲ.
ಈ ಪ್ರಯಾಣದಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ. ನಿಮ್ಮ ಕನಸುಗಳನ್ನು ಸಾಧಿಸಲು ಸರಿಯಾದ ದಾರಿ, ಸ್ಪಷ್ಟ ಮಾರ್ಗದರ್ಶನ ಮತ್ತು ನಿರಂತರ ಪ್ರೇರಣೆ ಬೇಕಾದರೆ ಶಿಕ್ಷಣ ಸಂಜೀವನಿ ನಿಮ್ಮ ಜೊತೆಯಲ್ಲಿರುತ್ತದೆ. ದಯವಿಟ್ಟು ಈ ವಿಡಿಯೋವನ್ನು ನೋಡಿ, ಶಿಕ್ಷಣ ಸಂಜೀವನಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮುಂದಿನ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳದಂತೆ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದ ಸದಸ್ಯರೊಂದಿಗೆ, ನಿಮ್ಮ ಹಿತೈಷಿಗಳೊಂದಿಗೆ ಈ ಚಾನೆಲ್ ಅನ್ನು ಶೇರ್ ಮಾಡಿ. ನಮ್ಮೊಂದಿಗೆ ಕಲಿಯೋಣ, ನಮ್ಮೊಂದಿಗೆ ಬೆಳೆಯೋಣ, ನಮ್ಮ ಕನಸುಗಳನ್ನು ಸಾಧಿಸೋಣ. ಶಿಕ್ಷಣವೇ ಸಂಜೀವನಿ. ಇಂದು ಆರಂಭಿಸಲು ಅತ್ಯುತ್ತಮ ದಿನ. ಧನ್ಯವಾದಗಳು.